ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲರೂ. ಈಗ ನಾವು ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರೋ ಹಾಗೆ ಫಾರ್ಮರ್ಸ್ ಚಾನಲ್ಗೋಸ್ಕರ ಬಂದು ಫಾರ್ಮರ್ಸ್ ಮಾತ್ರ ಇಂಟರ್ವ್ಯೂ ಮಾಡ್ತಾ ಇದ್ವಿ. ಅಂದರೆ ಈಗ ಕಬ್ಬಿನ ತೋಟಕ್ಕೆ ಬಂದ್ವಿ, ಅಲ್ಲಿ ನಮಗೆ ಒಂದು ಟ್ಯಾಲೆಂಟ್ ಅದು ಸಿಕ್ಕಿದೆ. ಅದನ್ನು ಯಾವ ಥರ ಟ್ಯಾಲೆಂಟ್ ಅಂತ ನೀವೇ ಗುರುತಿಸಿ ಅದನ್ನ ಹೇಳ್ಬೇಕು ಈಗ ಯಾವ ಥರ ಟ್ಯಾಲೆಂಟ್ ಅಂತ. ಅದನ್ನ ನಮ್ಮ ಚಾನಲ್ ಮುಖಾಂತರ ಅವ್ರನ್ನ ನಮ್ಮ ವೀಕ್ಷಕರಿಗೋಸ್ಕರ ಪರಿಚಯ ಮಾಡೋ ಕೆಲಸನ ಮಾಡ್ತಾ ಇದ್ದೀವಿ. ಅವ್ರನ್ನ ಅಶೋಕ್ ಅಂತೇಳಿ ಅವ್ರ ಫಾರ್ಮರ್ ಕೂಡ ಹೌದು. ಈಗ ಅವ್ರನ್ನ ತೋಟದಲ್ಲಿ ಕಬ್ಬು ಯಾವ ಥರ ಬೆಳೆದಿದ್ದಾರೆ ಅಂತ ಇದುವರೆಗೆ ಪರಿಚಯ ಮಾಡ್ಕೊಂಡಿದ್ದೀನಿ. ಅವರ ಇನ್ನೊಂದು ಪ್ರತಿಭೆ ಇದೆ ಅವ್ರದ್ದು, ಅದು ಈಗ ನಮ್ಮ ವೀಕ್ಷಕರಿಗೋಸ್ಕರ ಈಗ ತೋರಿಸ್ತಾರೆ. ಸರ್ ಹೇಳಿ ಸರ್ ನೀವು.
ನಮಸ್ತೆ, ನಾನು ಟಿವಿ ಎಚ್ಚರ ಮಾತಾಡ್ತೀನಿ. ಎಲ್ಲಿ ಕತ್ತಲಿದೋ ಅಲ್ಲೇ ಎಚ್ಚರ, ಎಲ್ಲಿ ಕ್ರಿಮಿನಲ್ಸ್ ಇದ್ರೋ ಅಲ್ಲೇ ನಮ್ಮ ಕ್ಯಾಮ್ರಾ. ಕ್ರೈಮ್ ಲೋಕದಲ್ಲಿ ಯಾರ ಸಲದು ಇವತ್ತಿನ ವಾರೆಂಟ್. ಹೈಲೋ ಹೈಲೋ ಹೈಲೋ, ಕೈಯಲ್ಲಿದ್ರೆ ಮೊಬೈಲು ಅನಿವಾರ್ಯ. ಸಂಜೆ 6 ಗಂಟೆಗೆ ಮನೆಗೆ ಹೋಗಿಲ್ಲ ಮಗಳು, ಏನಾಗಿತ್ತೇನೋ ಗೊತ್ತಿರಲಿಲ್ಲ. ಮಾಸಿಗೆ ಪೊಲೀಸ್ ಸ್ಟೇಷನ್ಗೆ ತನಿಖೆ ಕೊಟ್ಟಿದ್ರು, ಆದರೂ ಸಿಕ್ಕಿಲ್ಲ. 3 ದಿವಸ ಆಗಿದಲ್ಲೇ ಬಾಯಲ್ಲಿ ಸಿಕ್ಕಿಕೊಂಡಿದ್ರು, ಬಾಡಿ ಡೆಡ್ ಬಾಡಿ ಸಿಕ್ಕಿತ್ತು. ಏನಾಯ್ತೋ ಏನೋ ಗೊತ್ತಿಲ್ಲ, ತಂದೆ ತಾಯಿಗೆ ಗೊತ್ತಾತಿಲ್ಲ.
ಹೇಳಿ.
ಇಲ್ಲಿ ಮಾಸಿ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ರಾಯಚಂದ್ರ ಗ್ರಾಮದಲ್ಲಿ ನೀರಿಗಾಗಿ ಆತ್ಮಹತ್ಯೆ ಪರದಾಡ್ತಿದ್ರು. 3 ವರ್ಷದಿಂದ ನೀರಿಗಾಗಿ ಪರದಾಡ್ತಿದ್ರು ಏನೋ, ಆದರೂ ನೀರು ಸಿಕ್ಕಿರ್ಲಿಲ್ಲ. ಏನೋ ಹೇಗೆ ಗೊತ್ತಿರಲಿಲ್ಲ. ಆದರೆ ಏನು ಮಾಡೋದು ಗೊತ್ತಿರಲಿಲ್ಲ. 5-6 ಬೋರು ಹಾಕಿದರೆ ನೀರು ಸಿಗಲಿಲ್ಲ. ಆದರೆ ಇವಾಗ ಏನು ಮಾಡೋದು ಯಾರಿಗೆ ಗೊತ್ತಿರ್ತಿಲ್ಲ.
ಈಗ ಅವರ ನ್ಯೂಸ್ ಚಾನಲಲ್ಲಿ ಕ್ರೈಮ್ ಸ್ಟೋರಿಗಳಲ್ಲಿ ಯಾವ ರೀತಿ ವಾಯ್ಸ್ ಇಮಿಟೇಟ್ ಮಾಡ್ತಾರೆ ಅನ್ನೋದ್ರಲ್ಲಿ ಅವ್ರದ್ದೇ ಶೈಲಿನಲ್ಲಿ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಟ್ರು. ಅವ್ರಿಗೆ ಲಾಸ್ಟಲ್ಲಿ ಹೇಳಿದ್ದು ರೈತರ ಹಿಂದಿನ ಪರಿಸ್ಥಿತಿ ಯಾವ ಥರ ಇದೆ ಅಂತಲೂ ಸೂಕ್ಷ್ಮವಾಗಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ನೀರಿಗಾಗಿ ಇವಾಗ ರೈತರು agriculture ಗೆ ನೀರು ವ್ಯವಸಾಯಕ್ಕೆ ಬೇಕೇ ಬೇಕು. ಅದನ್ನ ಅವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅಂತೇಳಿ ನೀವು ಒಂದು ಅರ್ಥ ಮಾಡ್ಕೋ. ಇಂಥ ಪ್ರತಿಭೆಗಳಿಗೆ ನಮ್ಮ ಚಾನಲ್ ಕಡೆಯಿಂದ ಪ್ರೋತ್ಸಾಹ ನೀಡೋ ಉದ್ದೇಶದಿಂದ ನಾವು ವಿಡಿಯೋ ಮಾಡಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.
ಅಲ್ಲಿ ಆಗ್ಬಿಡು ಬರೀ.
ಹೌದು, ಕಟ್ ಮಾಡೋದು ಅದನ್ನು ಕಟ್ ಮಾಡೋದು, ಕಟ್ ಕಟ್ ಮಾಡ್ತಾರೆ.
ಹಿಡ್ಕೊಂಡಿದ್ದೀನಿ. ಇದಾ ಕೇಳಿದೆ.
ಕಟ್ ಮಾಡಿದ್ರೆ ರನ್ನಿಂಗಲ್ಲಿ ಇರ್ತದೆ.
ఎట్లా సావు అట్లా నీకు సరిపోయినా అట్లా ఇట్లా పొట్టు పగడాన్ని అబ్బా కాల్కుండా అయిపోతుంది. పొట్టు.